Republican Party of India A Karnataka ರಾಜ್ಯದ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಈ ಕಾರ್ಯಕ್ರಮದಲ್ಲಿ ಶಂಕರ್ ನಾಯ್ಕರ್, ಬಾಗಲಕೋಟೆ ಜಿಲ್ಲಾ ಬಾಗಲಕೋಟೆ ಲೋಕಸಭಾ RPI ಪಕ್ಷದ ಅಭ್ಯರ್ಥಿಯು ಶಂಕರ್ ನಾಯ್ಕರ್ ಸರ್ ಉಪಸ್ಥಿತರಿದ್ದಾರೆ. ನಮ್ಮ RPI ಪಕ್ಷದ ವಿಶ್ವನಾಥ್, ಜಿಲ್ಲಾಧ್ಯಕ್ಷರಾದ ವಿಶ್ವನಾಥ್ ಕುಲಕರ್ಣಿ ಸರ್ ಇದ್ದಾರೆ. ಆಮೇಲೆ RPI ಇಂಡಿ ತಾಲೂಕಾ ಅಧ್ಯಕ್ಷರು ಚಂದ್ರು ಮೇಲಿನಮನಿ ಇದ್ದಾರೆ. ಅದರಂತೆ RPI A ಪಕ್ಷದ ಬಬಲೇಶ್ವರ ತಾಲೂಕಾ ಅಧ್ಯಕ್ಷರಾದಂಥ ಕಲ್ಮೇಶ್ ಶಾಪೇಟ್ ಇದ್ದಾರೆ ಮತ್ತು RPI A ಪಕ್ಷದ ತಾಲೂಕಾ ಅಧ್ಯಕ್ಷರು ಬಿಜಾಪುರ ಇವರು ಕುಮಾರ್ ವಲ್ಮೂರಿ ಉಪಸ್ಥಿತರಿದ್ದಾರೆ. RPI A ಪಕ್ಷದ ಜಿಲ್ಲಾ ಉಪಾಧ್ಯಕ್ಷರಾದ ಚಂದ್ರಶೇಖರ್ ಉಪ್ಪಾರ ಉಪಸ್ಥಿತರಿದ್ದಾರೆ. ಪರಶುರಾಮ್ ಚಲವಾದಿ RPI A ಪಕ್ಷದ ಜಿಲ್ಲಾ ಸಂಘಟನಾ ಸಂಚಾಲಕರು ಉಪಸ್ಥಿತರಿದ್ದಾರೆ. ಇದರೆಲ್ಲರ ನಡುವೆ ಮುಖ್ಯವಾಗಿ ನಮ್ಮ ಪಕ್ಷಕ್ಕೆ ದಲಿತ ಸಂಘಟನೆಗಳ ಒಂದು ಬೆಂಬಲ ಇದೆ. ಅದರಲ್ಲಿ ಮುಖ್ಯವಾಗಿ ಶ್ರೀಧರ್ ಹಾಲ್ಯಾಳ್, DSS Bhima ಜ್ಯೋತಿ ರಾಜ್ಯ ಉಸ್ತುವಾರಿ ಇವರು ಉಪಸ್ಥಿತರಿದ್ದಾರೆ ನಮ್ಮನ್ನು ಬೆಂಬಲಿಸಲು. ಮಾರುತಿ ಬೂದಿಯಾಳ್, DSS ಭೀಮವಾದ ಜಿಲ್ಲಾಧ್ಯಕ್ಷರು ಉಪಸ್ಥಿತರಿದ್ದಾರೆ. ಅದರಂತೆ ದಯಾನಂದ್ ಆಲ್ಯಾಳ್, ಅಂಬೇಡ್ಕರ್ ಶಕ್ತಿ ಸಂಘ ಜಿಲ್ಲಾ ಅಧ್ಯಕ್ಷರು ಉಪಸ್ಥಿತರಿದ್ದಾರೆ. ಹಾಗೂ ಸದಾಶಿವ ಸಿಂದ್ರಿ, ಸಮತಾ ಸೈನಿಕ ದಳ ಜಿಲ್ಲಾ ಯುವ ಘಟಕದ ಅಧ್ಯಕ್ಷರು ಇವರು ಉಪಸ್ಥಿತರಿದ್ದಾರೆ ನಮ್ಮನ್ನು ಬೆಂಬಲಿಸಲು. ಇನ್ನು ಮುಖ್ಯವಾಗಿ ಒಂದು ಮೀಸಲು ಕ್ಷೇತ್ರದ ಅಭ್ಯರ್ಥಿಯಾಗಿ ತಮ್ಮ ಮುಂದೆ ನಾನು ಪತ್ರಿಕಾಗೋಷ್ಠಿ ಪ್ರಾರಂಭಿಸುವುದಕ್ಕಿಂತ ಮುಂಚೆ ಇಲ್ಲಿ ವಿಶೇಷವಾಗಿ ಬಾಗಲಕೋಟೆ ಜಿಲ್ಲಾ ಲೋಕಸಭಾ RPI ಅಭ್ಯರ್ಥಿಯಾದಂಥ ಶಂಕರ್ ನಾಯ್ಕರ್ ಅವರು ಮರಾಠ ಸಮಾಜದ ಹಿರಿಯ ಮುಖಂಡರು ಹಾಗೂ ವಿಶೇಷವಾಗಿ ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತರ ಮೇಲೆ ಹೆಚ್ಚಿನ ಕಾಳಜಿಯುಳ್ಳಂತ ಮಹಾನ್ ವ್ಯಕ್ತಿಯಾಗಿದ್ದು, ಇವರಿಗೆ ಸಾಮಾಜಿಕ, ಆರ್ಥಿಕ ಮತ್ತು ಧಾರ್ಮಿಕ ನೆರವುಗಳನ್ನು ಇವರು ಕೂಡ ಅವರಿಗೆ ಒದಗಿಸಿಕೊಟ್ಟಿದ್ದಾರೆ. ಅದಕ್ಕಾಗಿ ಇವರು ತಮ್ಮ ಮರಾಠ ಸಮಾಜದಿಂದ ನಮ್ಮನ್ನು ಈ ಜಿಲ್ಲೆಗೆ ಬೆಂಬಲಿಸಲು ಆಗಮಿಸಿದ್ದಾರೆ. ಅದಕ್ಕಾಗಿ ಅವರಿಗೆ ನಾನು ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಮುಖ್ಯವಾಗಿ ಇಂದಿನ ಭಾರತದ ರಾಜಕೀಯ ಚರಿತ್ರೆ ಬಹಳ ಚಿಂತಾಜನಕವಾಗಿದೆ. ಆರೋಪ ಪ್ರತ್ಯಾರೋಪ, ಸುಳ್ಳಿನ ಸರಿಮಾಲೆಗಳ ಮಧ್ಯೆ ದೇವರು, ದಿಂಡರು, ಮಂದಿರ, ಮಸೀದಿ, ಜಾತಿ, ಧರ್ಮಗಳ ಮಧ್ಯೆ ವಿಷಬೀಜವನ್ನು ಬಿತ್ತುವ ಹೇಳಿಕೆಗಳನ್ನು, ಸುಳ್ಳಿನ ಸರಮಾಲೆಗಳನ್ನು ಸೃಷ್ಟಿಸುತ್ತಿರುವ ರಾಷ್ಟ್ರೀಯ ಪಕ್ಷದ ನಾಯಕರುಗಳು ತಮ್ಮನ್ನ ತಾವೇ ಚಪ್ಪರ್ಸ್ಕೊಳ್ಳತ್ತಾರ, ಬಡ್ಕೊಳತ್ತಾರ. ಈ ದೇಶದಲ್ಲಿ ಸಾಮಾನ್ಯ ಜನರ ಬದುಕು ಕಟ್ಟುವುದಾಗಲಿ, ಶಿಕ್ಷಣ ರಾಷ್ಟ್ರೀಕರಣ ಮಾಡುವುದಾಗಲಿ, ರೈತರ ಬದುಕು ಹಸನು ಮಾಡುವುದಾಗಲಿ, ಮಹಿಳೆಯರಿಗೆ ಸುರಕ್ಷತೆ ಒದಗಿಸುವುದಾಗಲಿ, ಮೂಲಭೂತ ಸೌಲಭ್ಯದಿಂದ ವಂಚಿತರಾದ ನಾಗರಿಕ ಮತ್ತು ಮಹಿಳೆಯರಿಗೆ ಅವುಗಳನ್ನು ಒದಗಿಸುವ ಬಗ್ಗೆ ಮಾತನಾಡುವುದಾಗಲಿ, ಯಾವುದೇ ಯೋಜನೆಗಳನ್ನು ರೂಪಿಸದೆ, ಕಾರ್ಯಗತ ಮಾಡದೆ ಕೇವಲ ಹುಸಿ ಭಾಷಣ ಮಾಡುತ್ತಾ ನಿರುದ್ಯೋಗಗಳಿಗೆ ಉದ್ಯೋಗವನ್ನು ಸೃಷ್ಟಿಸದೆ ಸರ್ಕಾರಿ ಸಂಸ್ಥೆಗಳನ್ನ ಮಾರ್ತಾ ಇದ್ದಾರೆ. ಇದು ಒಂದು ಇಲ್ಲಿ ಈ ರಾಜಕೀಯ ಪಕ್ಷದ ನಮಗೆ ಯಾರು ಕೇಳಲ್ಲ ಅನ್ನುವ ಭಾವನೆ ವ್ಯಕ್ತವಾಗ್ತಾ ಇದೆ. ಇನ್ನು ಮುಂದೆ ಇವು ಕಾಂಗ್ರೆಸ್ದವ್ರು ಏನ್ ಮಾಡತ್ತಾರಂದ್ರ, ಬಾಬಾ ಸಾಹೇಬ್ ಅಂಬೇಡ್ಕರ್ನ ಕೊಂಡ್ಕೊಂಡಾರೆ ನಂಗ ನಡೆಸ್ಯಾರ ಇವ್ರು. ಇಂದಿನ ಈ ಕಾಂಗ್ರೆಸ್ ಅಂದು 1932ರಲ್ಲಿ ದುಂಡು ಮೇಜಿನ ಪರಿಷತ್ತಿನ 3 ರೌಂಡ್ ಟೇಬಲ್ ಕಾನ್ಫರೆನ್ಸ್ ಆಗ್ತಾವ. ಅಲ್ಲಿ ಅಂಬೇಡ್ಕರ್ನ ವಿರೋಧ ಮಾಡ್ಕೋತೆ 3 ದುಂಡು ಮೇಜಿನ ಪರಿಷತ್ತಿಗಾಗಿ ಈ ದೇಶಕ್ಕೆ ಸ್ವಾತಂತ್ರ್ಯ ಕೇಳ್ತಾರ. ಆದ್ರ ಅಲ್ಲಿ ಇವರು ಮುಖ್ಯವಾಗಿ ಮಾಡೋದೇನಪ್ಪಾ ಅಂತಂದ್ರ, ಅಂಬೇಡ್ಕರ್ ಅವರಿಗೆ ಈ ಕಾಂಗ್ರೆಸ್ದ ಈ ಗಾಂಧಿ ಅನ್ನೋ ಒಬ್ಬ ಈ ದೇಶದ ವ್ಯಕ್ತಿ, ಕಾಂಗ್ರೆಸ್ ವ್ಯಕ್ತಿ, ಈಗ ಏನ್ ಮುಸ್ಲಿಂ ರಂಗದಾರ ಪಾಕಿಸ್ತಾನ ಹಂಗೈತಿ ಅಂತೇಳಿ ಅನ್ನೋರು ಜಿನ್ನಾನ್ ಬಲಿ ಕುರಾನ್ ತಗೊಂಡ್ ಹೋಗ್ತಾರ. ಎದಕ್ ಹೋತಾರಪ್ಪ ಅಂತಂದ್ರ, ಅಂಬೇಡ್ಕರ್ಗೆ ನೀವು ಬೆಂಬಲಿಸ್ಬೇಡ್ರಿ ಜಿನ್ನಾ ಅವ್ರೆ, ನಿಮಗ್ ನಾವು ಬೆಂಬಲ ಕೊಡ್ತೀವು, ಅದಕ್ಕ ಅಂಬೇಡ್ಕರ್ ಚಲೋ ಇಲ್ಲ, ಅವ ಅಸ್ಪೃಶ್ಯ ಅದನ, ಅವ್ರಿಗೆ ಅಧಿಕಾರ ಕೊಡಬಾರ್ದು ಅಂತ ಹೇಳಿ ಜಿನ್ನನ್ ಬಲಿ ಕಾಂಗ್ರೆಸ್ದ ಗಾಂಧಿ ಹೋಗ್ತಾನೆ. ಅಂದ್ರೆ ದೇಶ ಸ್ವತಂತ್ರಕ್ಕಿಂತ ಪೂರ್ವದಿಂದಲೂ ಹಿಡಿದು ಈ ಕಾಂಗ್ರೆಸ್ನವರು ಏನು ಅಂಬೇಡ್ಕರ್ನ ವಿರುದ್ಧ ಮಾಡುವಂತ ಅದು ಲಂಡನ್ ಪಾರ್ಲಿಮೆಂಟ್ದಾಗ ಮಾಡ್ತಾರೆ. ಈಗ ಕೇಳಿದ್ರೆ ಅವರು ಮುಸ್ಲಿಮರು ಪೂರಾ ಹೊಟ್ಟೆ ಒಳಗೆ ಹಾಕೋದು ಅನ್ನೋ ಲೆಕ್ಕಿ. ಅಲ್ಲಿ ಕೆರೆ ನೀರು ಮುಟ್ಲಕ್ ಹೋದ್ರ ಕಲ್ಲಿಲಿ ಹೊಡೆದು ಅಂಬೇಡ್ಕರ್ ಮೇಲೆ ಹಲ್ಲೆ ಮಾಡ್ತಾರೆ. ಈಗ ನಾವು ದಲಿತರು, ಅಂಬೇಡ್ಕರ್ ವಂಶಸ್ಥರು ಎಲ್ಲರೂ ಹಿಂದೂಗಳು ಅಂತ ಹೇಳ್ತಾರೆ ಈ ಕಾಂಗ್ರೆಸ್ದವರ ಅಲ್ಲಿ, ಬಿಜೆಪಿ ಅವರ ಅಲ್ಲಿ. ಆದ್ರ ಅಂದ ಕಾಳಾರಾಮ್ ಮಂದಿರ ನಮಗ್ ಪ್ರವೇಶ ಮಾಡಿಸ್ಕೊಡೋದಿಲ್ಲ. ಅಂಬೇಡ್ಕರ್ರು ಲಂಡನ್ನ ದುಂಡು ಮೇಜಿನ ಪರಿಷತ್ತಿನಲ್ಲಿ ದಲಿತರಿಗೆ ಪ್ರತ್ಯೇಕ ಚುನಾವಣೆ ಪದ್ಧತಿಯನ್ನ ಕೇಳಿ ಅಲ್ಲಿ ಹೋರಾಟ ಮಾಡಿ ಆ ಹಕ್ಕನ್ನ ಪಡೆದುಕೊಂಡು ಬರ್ತಾರೆ. ಅಂದ್ರೆ ದಲಿತರಿಗೆ ಪ್ರತ್ಯೇಕವಾಗಿ ತಮ್ಮ ದಲಿತ ನಾಯಕರನ್ನ ಆಯ್ಕೆ ಮಾಡ್ಲಕ್ಕ ಅವ್ರಿಗೆ ಪ್ರತ್ಯೇಕ ಕ್ಷೇತ್ರಗಳನ್ನ ಮಾಡಿ, ಮೀಸಲು ಅಲ್ಲ, ಬಾಬಾ ಸಾಹೇಬ್ರು ಎಂದೂ ಮೀಸಲಾತಿ ಕೇಳಿಲ್ಲ.
ಈಗ ನಾವು ಮೀಸಲಾತಿ ನಮ್ ಬರೀ ದಲಿತರಿಗೆ ಅಷ್ಟೇ ಸಿಗ್ತದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಂದೂ ಮೀಸಲಾತಿ ಕೇಳಿಲ್ಲ. ನಮಗೆ ಪ್ರತ್ಯೇಕವಾಗಿ ಮತದಾನದ ಹಕ್ಕು ಬೇಕು. ಒಂದು ನಮ್ಮ ಸಮುದಾಯದ ಜನರಿಗೆ, ಇನ್ನೊಂದು ಯಾರು ಜನರಲ್ಲ ಅಥವಾ ಅಲ್ಪಸಂಖ್ಯಾತರು ಯಾರು ನಿಂತಿರ್ತಾರ ಅವರಿಗೆ ಒಂದು ಓಟ್ ಹಾಕ್ಬೇಕು. ನಮಗೆ ಎರಡು ಓಟಿನ ಹಕ್ಕು. ಈ ಹಕ್ಕಿನ ವಿರುದ್ಧ, ಈ ಎರಡು ಹಕ್ಕಿನ ವಿರುದ್ಧ, ಎರಡು ಓಟಿನ ಹಕ್ಕಿನ ವಿರುದ್ಧ ಈಗ ಏನು ಕಾಂಗ್ರೆಸ್ಸಿನ ಗಾಂಧಿಗಳು ಅದರದ ಜೈಲ್ನ ಉಪವಾಸ ಕುಂದಿರ್ತಾರೆ 21 ದಿವಸ. ಆ ಬ್ರಿಟಿಷ್ ವಿರುದ್ಧ ಕುಂದ್ರಲ್ಲಿ ಇವರು, ದೇಶ ಬಿಟ್ಟು ಹೋಗ್ರಪ್ಪ ನೀವು, ನಾ ಉಪವಾಸ ಕುಂದಿರ್ತೀನಿ ಅಂತೇಳಿ. ಯಾಕಂದ್ರೆ ಇವ್ರು ಬರೀ ಹಂಗ ಉಪವಾಸ ಕೂತಿದ್ರೆ ಗುಂಡೆ ಹಾಕ್ತಿರಿ ಇವ್ರಿಗೆ, ಇವ್ರಿಗೇನು ಅವ್ರು ಬಿಡ್ತಿದ್ದಿಲ್ಲ. ಆದ್ರೆ ಈ ಸಾವಿರಾರು ವರ್ಷಗಳಿಂದ ಶೋಷಣೆಗೊಳಪಟ್ಟಂತ ಜನರು ಜಾಗೃತರಾಗಿತ್ತಾರಲ್ಲ ಅನ್ನೋ ಒಂದು ಕೆಟ್ಟ ಭಾವನೆಯಿಂದ ಈ ಕಾಂಗ್ರೆಸ್ಸಿಗರು ಏನ್ ಮಾಡ್ತಾರೆ, ಆ ಏನು ಉಪವಾಸ ಸತ್ಯಾಗ್ರಹನ ಒಂದು ಅಸ್ತ್ರವನ್ನ ಅಂಬೇಡ್ಕರ್ರ ಮೇಲೆ ಬಿಟ್ಟು, ಆ ಕಸ್ತೂರಿಬಾ ಗಾಂಧಿಯವ್ರ ಹೆಂಡತಿ ಆ ತಾಳಿ ತಂದು ಹೋತಾರ ಬಾಬಾ ಸಾಹೇಬ್ ಕಾಲ್ ಮೇಲೆ ಇಟ್ಟು ಕೇಳ್ತಾರ ಅವ್ರು, ನನ್ನ ಗಂಡನ್ ತಾಳಿ ಉಳಿಸ್ರಿ ನನ್ಗಂತೇಳಿ. ಹಲ್ಲೆ ಮಾಡ್ಲಕ್ಕೂ ಪ್ರಯತ್ನ ಮಾಡ್ತಾರ, ಹಂಚಿಕೆ ಹಾಕ್ಲಕ್ಕೂ ಪ್ರಯತ್ನ ಮಾಡ್ತಾರ, ಏನೂ ಆಗಲ್ಲಪ್ಪ ಅಂತಂದ್ರೆ ಲಾಸ್ಟಿಗೆ ಉಪವಾಸ ಕೂತು ಈ ಕೋಟಿ ಕೋಟಿ ದಲಿತರೇನ ಈ ದೇಶದಾಗ ಅದಾರ, ಇವರ ಹಕ್ಕನ್ನ ಕಸ್ಕೊಳ್ಳುವಂತ ಕೆಲಸ ಈ ಕಾಂಗ್ರೆಸ್ನವರು ಈ ಉಪವಾಸದ ಮುಖಾಂತರ ಅದನ್ನ ನಮ್ಮಿಂದ ಕಿತ್ಕೋತಾರೆ. ಇನ್ನು ಈ ದೇಶ ಸಾಮ್ರಾಟ ಅಶೋಕನ ಕಾಲದಲ್ಲಿದ್ದಂತ ಎಲ್ಲಿ ಇರಾನ, ಇರಾಕ್ ಹಿಡ್ಕೊಂಡು ಎಲ್ಲಾನು ಇತ್ತು. ಆದ್ರೂ ಬ್ರಿಟಿಷರಿಗೆ ಹೋಗಾಕ್ರ, ಬಿಟ್ಟು ಹೋಗಾಕ್ರ, ಇದೇನ ಪಾಕಿಸ್ತಾನ, ಆಮೇಲೆ ಬಾಂಗ್ಲಾ, ಈ ಏನು ಈ ನಮ್ಮ ಪ್ರದೇಶಗಳಿದ್ವಲ್ಲ, ಕೇವಲ ತಾವು ಏನ ಈ ಅಧಿಕಾರವನ್ನ ಹಿಡಿಯುವಂತ ಒಂದು ಸ್ಪೆಷಲಿ ವರ್ಗವನ್ನ ಇವರು ಏನ್ ಕ್ರಿಯೇಟ್ ಮಾಡ್ಕೊಂಡಿರಲ್ಲ, ಅವರಿಗೆ ಅಧಿಕಾರ ಸಿಗ್ಬೇಕಂತೇಳಿ ಇಂಡಿಯಾ ಪಾಕಿಸ್ತಾನ ಅಂತೇಳಿ ಈ ದೇಶವನ್ನು ವಿಭಜನೆ ಮಾಡಿದವರು ಕಾಂಗ್ರೆಸ್ದವರು. ದಲಿತರನ್ನ, ಅಂಬೇಡ್ಕರ್ರನ್ನ ಶೋಷಣೆ ಮಾಡಿದವರು ಇವರು ಕಾಂಗ್ರೆಸ್ದವರು. ಈಗ ದಲಿತರು, ಅಲ್ಪಸಂಖ್ಯಾತರು ಇವರು ನಾವು ಅವ್ರದ್ದು ವೋಟ್ ಬ್ಯಾಂಕ್ ಅಂತ, ಅವ್ರಿಗೆ ನಾವು ವೋಟ್ ಹಾಕೋದು, ಅವ್ರಿಗೆ ಅಧಿಕಾರ ಕೊಡೋದು. ಇವರು ಬಿಜೆಪಿ ಜೊತೆಲೆ ಹೊಂದಾಣಿಕೆ ಮಾಡ್ಕೋತಾರೆ. ಇವರು ಕಾಂಗ್ರೆಸ್ ಮತ್ತು ಬಿಜೆಪಿ ಇವು ಎರಡು ಒಂದೇ ನಾಣ್ಯದ ಎರಡು ಮುಖಗಳು. ಇನ್ನು ಕಾಂಗ್ರೆಸ್ ಅವ್ರು ಬಿಜೆಪಿ ಅವರು ಹಂಗ ಸಂವಿಧಾನ ಹಿಂಗ್ ಸಂವಿಧಾನ ಏನೋ ಕತಿ ಹೇಳ್ತಾರ, ಅವ್ರು ಏನ್ ಮಾಡ್ಕೋತಾರ ನಾವು ನೋಡ್ಕೊಳಕ್ ತಯಾರಿದ್ದೇವು. ಆದ್ರ ಇವರು ಆ ಸಂವಿಧಾನದಲ್ಲಿ ಇಷ್ಟು ತೂತ್ ಹಾಕ್ಯಾರಲ್ಲಪ್ಪ, 100ಕ್ಕಿಂತ ಹೆಚ್ಚು ತಿದ್ದುಪಡಿಗಳನ್ನ ಮಾಡಿದವ್ರು ಯಾರು? ಕಾಂಗ್ರೆಸ್. ಆ ಸಂವಿಧಾನದ ಮೂಲ ಆಶಯಗಳನ್ನ ಒಂದೊಂದಾಗಿ ಕಿತ್ತೊಗೆಯುವಂತ ಕೆಲಸ ಮಾಡಿದವ್ರು ಯಾರಪ್ಪ ಅಂತಂದ್ರೆ ಕಾಂಗ್ರೆಸ್ದವರು. ಎರಡನೇದಾಗಿ ಇವ್ರ ಮ್ಯಾಲ ಮತ್ತೊಬ್ರು ಹುಟ್ಟಿದ್ರು ಈ ಬಿಜೆಪಿ ಅವರು. ಇವರು ಏನು ಅದು ಇದು ತಿದ್ದುಪಡಿ ಬೇಡ, ಸಂವಿಧಾನ ಬದಲಾವಣೆ ಮಾಡ್ತೀನಿ ಅಂತ ಇವ್ರು ಬಂದ್ರು.
ಅಂದ್ರ ಈ ದೇಶದ ಇವರಿಬ್ರು ಒಂದೇ, ಇವರು ಒಂದು ನಾಣ್ಯದ ಎರಡು ಮುಖಗಳಿದ್ದ. ಅಂದ ನಮಗೆ ಏನ ಎರಡು ಓಟುಗಳನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ತಂದು ಕೊಟ್ಟಿದ್ರು. ಅವಾಗ ಬಹುಶಃ ಇದ್ರ ಬಗ್ಗೆ ಪೂನಾ ಒಪ್ಪಂದವನ್ನ ಸುಡೋಣ ಬನ್ನಿ ಕಾರ್ಯಕ್ರಮ ದಿವಂಗತ ಶ್ರೀಕಾಂತ್ ಖರಾಬ್ 96 ಹಾಕೊಂಡಿದ್ರು. ಅವಾಗ ಅವ್ರು ಒಂದು ಕರಪತ್ರದಲ್ಲಿ ಬರೆದಿದ್ರು, ಈ ಏನು ಪೂನಾ ಒಪ್ಪಂದ ಆದ ನಂತರ ನಮ್ಗೆ ಎರಡು ಓಟನ್ನ ಗಾಂಧಿಯವರು ಕಸ್ಕೊಂಡ್ರು, ಈ ಕಾಂಗ್ರೆಸ್ದವ್ರು ಕಸ್ಕೊಂಡ್ರು, ಒಂದೇ ಓಟ ಬತ್ತಲ್ಲ. ಅವಾಗ ಮೀಸಲು ಕ್ಷೇತ್ರಗಳನ್ನು ಕೊಟ್ರು ಇವ್ರು ಗಾಂಧಿಯವರು. ಅಂಬೇಡ್ಕರ್ ಅವರು ಕೇಳಿದ್ರಿಂದ ಆಯ್ಕೆ ಆಗ್ಬೇಕಾಗಿರ್ತದೆ. ಅಲ್ಲಿ ಕಾಂಗ್ರೆಸ್ನವರು ಉದ್ದೇಶಪೂರ್ವಕವಾಗಿ ಅಂಬೇಡ್ಕರ್ರನ್ನ ತಮ್ಮೆಲ್ಲಾ ಶಕ್ತಿಯನ್ನ, ತಮ್ಮ ಬಲವನ್ನ, ಹಣವನ್ನ, ಅಧಿಕಾರವನ್ನ ಉಪಯೋಗ ಮಾಡ್ಕೊಂಡು ಅಂಬೇಡ್ಕರ್ರನ್ನ ಸೋಲಿಸ್ತಾರೆ. ಎಲ್ಲಿ ಸಂವಿಧಾನ ರಚನಾ ಸಭೆಗೆ ಇವ್ರು ಹೋಗ್ಬಾರ್ದು ಅಂತೇಳಿ. ಅದು ಮಾಡಿದವ್ರು ಯಾರು? ಕಾಂಗ್ರೆಸ್. ಆಮೇಲೆ ಮಾಡಿದಾಗ ನೀರು ಕುಡಿಯೋದು ಎಲ್ಲರ ಹಕ್ಕೈತಿ, ಮಾಡಿದಾಗ ಕೆರೆ ನೀರು ಮುಟ್ಟಿಸ್ಬಿಡಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್.
ಇವತ್ತು ಚುನಾವಣೆಯಲ್ಲಿ ನಾಯಕ
ಜೋರಾಗಿ ಹೇಳ್ರಿ ಸ್ವಲ್ಪ.
ಮಾತಾಡಿ ಜೋರ. ಇವತ್ತು.